ಕೋಲಾರದಲ್ಲಿ ವಿಚಿತ್ರವಾಗಿ ವಾಮಾಚಾರ ಪ್ರಯೋಗವಾಗಿದೆ. Kolar ತಾಲೂಕಿನ ಶೆಟ್ಟಿ ಮಾದಮಂಗಲ ಗ್ರಾಮದ ಬಳಿ ಈ ಘಟನೆ ನಡೆದಿದ್ದು, ಮದ್ದನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯನ ಜಮೀನಿನಲ್ಲಿ ಈ ಘಟನೆ ನಡೆದಿದೆ. ಜೆಡಿಎಸ್ ಮುಖಂಡ ಗ್ರಾಮ ಪಂಚಾಯಿತಿ ಸದಸ್ಯ ಎಸ್ಎನ್ ನಾಗರಾಜ್ಗೆ ಸೇರಿದ ಜಮೀನು ಇದಾಗಿದ್ದು, ಹೆದ್ದಾರಿ ಪಕ್ಕದಲ್ಲಿರುವ ಜಮೀನಿನ ಹೊಂಗೆ ಮರಕ್ಕೆ ಕೋಳಿ ಕಟ್ಟಿ ವಾಮಾಚಾರ. ಕಪ್ಪು ಕೋಳಿಗೆ ತೆಂಗಿನಕಾಯಿ, ಕೋಳಿ ಮೊಟ್ಟೆ, ಮಳೆ, ನಿಂಬೆಹಣ್ಣು, ಸೂಜಿ ಇನ್ನಿತರ ಸಾಮಗ್ರಿ ಕಟ್ಟಿ ವಾಮಾಚಾರ. ತಾಮ್ರದ ತಟ್ಟೆಯಲ್ಲಿ ನಾಗರಾಜ್ ಸೇರಿ ಮೂವರು ಹೆಸರು ಬರೆದು ಪ್ರಯೋಗ. ತಡರಾತ್ರಿ ಮರಕ್ಕೆ ಕಟ್ಟಿ ಭಯಭೀತಿಗೊಳಿಸುವಂತೆ ಪೂಜೆ. ಬೆಳಗ್ಗೆ ಜಮೀನಿಗೆ ಬಂದಾಗ ಗಾಬರಿಗೊಂಡು ಗ್ರಾಮಸ್ಥರಿಗೆ ಮಾಹಿತಿ. ವಾಮಾಚಾರ ವಸ್ತುಗಳನ್ನ ಕೆಳಗಿಳಿಸಿದ ಗ್ರಾಮಸ್ಥರು. ಗ್ರಾಮದ ವ್ಯಕ್ತಿ ಓರ್ವನ ಮೇಲೆ ಕುಟುಂಬಸ್ಥರಿಗೆ ಅನುಮಾನ. Kolar ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಶೆಟ್ಮಾದಮಂಗಲ ಗ್ರಾಮ ಪಂಚಾಯತ್ ಸದಸ್ಯರು ಈ ತಿಂಗಳ ಅಮಾವಾಸ್ಯೆ ದಿವಸ Kolar Chintamani ಮುಖ್ಯ ರಸ್ತೆಯಲ್ಲಿ ಶೆಟ್ಮಾದಮಂಗಲ ಮತ್ತು ಮದನಹಳ್ಳಿ ಕ್ರಾಸ್ ಮಧ್ಯೆ ಇರೋವಂಥ ರಸ್ತೆ ಪಕ್ಕದಲ್ಲಿ ಒಂದು ಮರದಲ್ಲಿ ವಾಮಾಚಾರಕ್ಕೆ ಬಳಸುವಂಥ ವಸ್ತುಗಳು ಕರಿ ಕೋಳಿ, ತೆಂಗಿನಕಾಯಿ, ಮೊಟ್ಟೆ, ಇನ್ನೂ ಇತರೆ ವಾಮಾಚಾರಕ್ಕೆ ಬಳಸುವಂಥ ವಸ್ತುಗಳೆಲ್ಲ ಬಳಸಿ ಅದರಲ್ಲಿ ತಾಮ್ರದ ತಗಡನ್ನು ಬಳಸಿ ತಾಮ್ರದ ತಗಡಲ್ಲಿ ಕೆಲವು ಹೆಸರುಗಳನ್ನು ನಮೂದಿಸ್ತಿರ್ತಾರೆ. ಅದನ್ನು ಮಾಡಿರೋದ್ರಿಂದ ಇಲ್ಲಿ ಓಡಾಡೋಂಥ ಈ ಸಾರ್ವಜನಿಕರು ತುಂಬ ಆತಂಕ ಪಡ್ತಾ ಇದ್ದಾರೆ. ಸಾರ್ವಜನಿಕರಲ್ಲಿ ತುಂಬ ಭಯ ಹುಟ್ಟಿಸ್ತಾ ಇದೆ. ಇದರಿಂದ ಸಾರ್ವಜನಿಕರು ತುಂಬ ಭಯಭೀತರಾಗಿ ಈ ದಾರಿಯಲ್ಲಿ ಓಡಾಡೋದಕ್ಕೆ ಭಯ ಪಡ್ತಾ ಇದ್ದಾರೆ.
ತಪ್ಪಿತಸ್ಥರು ಯಾರು ಅನ್ನೋದು?
ಈ ವಾಮಾಚಾರ ಮಾಡಿರೋವಂಥ ಯಾರಾದರೂ ಇದ್ದರೆ ಮೇಲಾಧಿಕಾರಿಗಳು ಇದನ್ನು ಪರಿಗಣನೆ ಮಾಡಿ ತಪ್ಪಿತಸ್ಥರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಿ ನಮ್ಮ ಗ್ರಾಮದ ಈ ಜಮೀನು ಬಂದ್ಬಿಟ್ಟು, ಈ ಪಕ್ಕದ ಜಮೀನು ಬಂದ್ಬಿಟ್ಟು SN Nagaraj ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತ್ ಸದಸ್ಯರು ಅವ್ರ ಜಮೀನು ಹತ್ರನೇ ಮಾಡಿರೋದ್ರಿಂದ ನಮ್ಮ ಗ್ರಾಮದಲ್ಲಿ ಅವ್ರ ಗ್ರಾಮ ಪಂಚಾಯತಿ ಸದಸ್ಯರನ್ನೇ ಟಾರ್ಗೆಟ್ ಮಾಡಿ ಏನೋ ಮಾಡ್ತಾ ಇದಾರೇನೋ ಅನ್ನೋ ರೀತಿಯಲ್ಲಿ ಕೂಡ ಪಾಪ ಸಾರ್ವಜನಿಕರು ತುಂಬ ಆತಂಕ ಪಟ್ಟಿದ್ದಾರೆ.
ಶಾಂತಿ ವಾತಾವರಣ.
ದಯವಿಟ್ಟು ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ವಹಿಸಿ ಸಾರ್ವಜನಿಕರಲ್ಲಿ ಇರುವಂಥ ಆತಂಕನ ದೂರ ಮಾಡಿ ನಮಗೆ ಕಾನೂನು ರೀತಿ ರಕ್ಷಣೆ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.